ಅಂಬೇಡ್ಕರ್ ವಿರೋಧಿಗಳು, ಒಳ ಮೀಸಲಾತಿ ವಿರೋಧಿಗಳು, ಅಂಬೇಡ್ಕರ್ ವಿರೋಧಿಗಳು, ಒಳ ಮೀಸಲಾತಿ ವಿರೋಧಿಗಳು, ಅಂಬೇಡ್ಕರ್ ವಿರೋಧಿಗಳು, ಒಳ ಮೀಸಲಾತಿ ವಿರೋಧಿಗಳು, ಸಂವಿಧಾನ ವಿರೋಧಿಗಳು.
ನಾನು ಬಸವರಾಜ ನಾರಾಯಣಕರ್ ಅಂತ, ಚಂದಾಸರು ಹೊಲ್ದಾಸರು ಮಾಲ್ದಾಸರ ಸಮುದಾಯದ ರಾಜ್ಯಾಧ್ಯಕ್ಷ. ನಂದು ಇವಾಗ ನ- ಮೊದಲು ನಾವು ನಲವತ್ತೊಂಬತ್ತು ಜಾತಿಯಲ್ಲಿ ಇದ್ದೀವ, ಇವಾಗ ಐವತ್ತೊಂಬತ್ತು ಜಾತಿ ಅಂತ ಒಂದು ಪಟ್ಟಿ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ನಮ್ಮ ಸೋದರ ಸಮುದಾಯದ ಆದಂಥ ಚಲವಾದಿ ಸಮುದಾಯದವರು ಏ ನಮ್ಮನ್ನು ಚಲವಾದಿ ಸಮುದಾಯಕ್ಕೆ ಸಂಬಂಧಪಟ್ಟ ಇವು ನಮ್ಮಲ್ಲಿ ಇರಲಿ ಅಂತ ಕೇಳ್ತಾ ಇದ್ದಾರಂತೆ. ಇದು ದೊಡ್ಡ ತಪ್ಪು. ಯಾಕಂದರೆ ಸೋದರರೇ, ಇವಾಗ ನಾವು ಎಂಬತ್ತು ವರ್ಷ ಆಯಿತು ಸ್ವತಂತ್ರ ಬಂದು. ಎಂಬತ್ತು ವರ್ಷ ಆದರೂ ನೀವು ನಮಗೇನು ಕೊಟ್ರಿ? ಇಲ್ಲಿವರೆಗೆ ಕೇಳಬಹುದಾಗಿತ್ತಲ್ಲ ನೀವು, ಇದರಪ್ಪ ತೋಡ್ರಿ ಅಂತ ಕೇಳಬಹುದಾಗಿತ್ತಲ್ಲ. ಎಲ್ಲ ಸ್ಥಾನಮಾನ ಎಲ್ಲ ನೀವೇ ತೊಗೊಂಡ್ರಿ, ನಮಗೇನು ಕೊಟ್ರಿ? ನಾಗಮೋಹನ್ ದಾಸ್ ಅವರು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನೈಜ ಅಲ್ಲಿ ಒಳ ಮೀಸಲಾತಿ ಪ್ರಕಾರ ನಮ್ಮನ್ನು ಒಂದು ಪರ್ಸೆಂಟ್ ಗುರುತಿಸಿದರು. ದಯವಿಟ್ಟು ನಾವು ಒಂದು ಪರ್ಸೆಂಟಲ್ಲಿ ಹೋಗೋಕೆ ಇಷ್ಟಪಡ್ತೀವ, ಯಾವುದೇ ಕಾರಣಕ್ಕೆ ನಿಮ್ಮ ಜೊತೆಯಲ್ಲಿ ಬರೋಕೆ ಇಷ್ಟಪಡಲ್ಲ.
ನಾನು ಬೇಡ ಬುಡುಗ ಸಂಘ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಸಣ್ಣಮಾರಪ್ಪ ಅಂತೇಳಿ. ಆತ್ಮೀಯ ಬಂಧುಗಳು, ಇವತ್ತು ಒಳ ಮೀಸಲಾತಿ ತರ ತಲಾಂತರದಿಂದ ಕೂಡ ನಾವು ಬೀದಿಯಲ್ಲಿ ಯಾರ್ದೋ ಜಾಗದಲ್ಲಿ ಟೆಂಟ್ಗಳು ಹಾಕೊಂಡು ಜೀವನ ಮಾಡ್ತಾ ಬಂದ್ವಿ. ನಮಗೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷ ಕಳೆದ್ರೂ ಸುತ್ತ ಇವತ್ತು ಇಂದಿಗೂ ನಾವು ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇದೀವಿ. ಹಾಗಾಗಿ ಈ ಒಳ ಮೀಸಲಾತಿ ಜಾರಿ ಆಗಬೇಕಂತೇಳಿ ನಮ್ಮ ಸೋದರ ಸಂಬಂಧಿಗಳು, ನಮ್ಮ ದಲಿತ ಪರ ಸಂಘಟನೆಗಳ ಜೊತೆಗೆ ನಾವು ಇಪ್ಪತ್ತು ವರ್ಷಗಳ ಕಾಲ ಹೋರಾಟ ಮಾಡ್ತಾ ಬಂದಿದ್ದೀವಿ. ಇವತ್ತು ನಾಗಮೋಹನ್ ದಾಸ್ ಅವರ ಕಮಿಟಿಯಲ್ಲಿ ನಾಗಮೋಹನ್ ದಾಸ್ ಅವರ ಕಮಿಟಿಯಲ್ಲಿ ವರದಿ ಆದ ನಂತರ ನಮ್ಮ ಮೂಲತಃ ಜಾತಿಗಳು ನಲವತ್ತೊಂಬತ್ತು ಇದ್ದೀವಿ, ಮತ್ತೆ ಹತ್ತು ಜಾತಿಗಳು ಹಾಕಿದ್ರು. ತದನಂತರ ಅದರಲ್ಲಿ ಏನಾಯಿತು, ಈ ವೀರಶೈವ ಲಿಂಗಾಯತ ಜಂಗಮರು ಅನ್ನೋದು ಪಾಯಿಂಟ್ ಒನ್ ಪಾಯಿಂಟ್ ಟು ಮಾಡಿದ್ರು. ನಾವೇನೋ ಆಯ್ತು ಬಿಡಿ ಸ್ವಾಮಿ, ಅವರ ವೀರಶೈವ ಜಂಗಮರ ಸಪ್ರೇಟ್ ಆಗಿ ಮಾಡಿ ಅವ್ರನ್ನ ಹೊರ ತೆಗೀರಿ ಅಂತ ಹೇಳಿದ್ದೀವಿ. ಹಾಗಾಗಿ ಬಲಾಢ್ಯ ಸಮುದಾಯಗಳಿಂದ ನಾವು ವಂಚಿತರಾಗಿದ್ದೀವಿ. ಇವತ್ತು ಅದೇ ಬೇಡ ಬುಡುಗ ಜಂಗಮ ಅಂತೇಳಿ ನಮಗೆ ಸಾಕಷ್ಟು ನಲವತ್ತೊಂಬತ್ತು ನೂರ ಒಂದು ಲಕ್ಷ ಚಿಲ್ಲರೆ ಜನಸಂಖ್ಯೆ ತೋರಿಸ್ತೀರಿ, ಅದರಲ್ಲಿ ಏನು ಮೆನ್ಷನ್ ಮಾಡ್ತೀರಿ ತಾವು? ಮತ್ತೆ ಇದನ್ನ ಸರ್ಕಾರ ಅದನ್ನ ಕುಲಶಾಸ್ತ್ರ ಅಧ್ಯಯನ ಮಾಡಿ ತೆಗೆಯೋದಕ್ಕೆ ಅವಕಾಶ ಇದೆ ಅಂತೇಳಿ ನಾಗಮೋಹನ್ ದಾಸ್ ಅವರು ಹೇಳಿದ್ರು. ಆಯಿತು ಸ್ವಾಮಿ, ಅದರಂತೆ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ಒಳ ಮೀಸಲಾತಿ ಜಾರಿ ಆದರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ನಾವು ಇದು ಇದರ ವಿವಿಧ ಮೂಲಭೂತ ಸೌಕರ್ಯಗಳಿಂದ ನಾವು ವಂಚಿತರಾಗಿ ಬಂದಿದ್ದೀವಿ. ಹಾಗಾಗಿ ಒಳ ಮೀಸಲಾತಿ ಜಾರಿ ಆಗಲೇಬೇಕಂತೇಳಿ ನನ್ನ ಬೇಡ ಬುಡುಗ ಸಂಘದಿಂದ ಆಗ್ರಹಿಸ್ತಾ ಇದ್ದೀನಿ.
ಏನು ನಾಗಮೋಹನ್ ದಾಸ್ ಆಯೋಗದ ವರದಿ ಪ್ರಕಾರ ಸೂಕ್ಷ್ಮ, ಅತಿ ಸೂಕ್ಷ್ಮ, ಅತಿ ಹಿಂದುಳಿದ ವರ್ಗ ಸಮುದಾಯ ಐವತ್ತೊಂಬತ್ತು ಬ- ಪ್ರವರ್ಗ ಎ ಒಂದು ಮೊದಲನೇ ಗುಂಪಾಗಿ ನಮ್ಮನ್ನ ಆ, ಪರಿಗಣಿಸಿದೆ. ಬಟ್ ಈ ನಿಟ್ಟಿನಲ್ಲಿ ನಮಗೆ ಒಂದು ಪರ್ಸೆಂಟ್ ಸಾಕಾಗಲ್ಲ. ಯಾಕಂದರೆ ಸ್ವತಂತ್ರ ಭಾರತದಲ್ಲಾಗಲಿ ಸ್ವತಂತ್ರ ಪೂರ್ವದಲ್ಲಾಗಿರ್ಬೋದು, ನಮ್ಮನ್ನು ಈ ಸಮುದಾಯಗಳಿಗೆ ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾದಂಥ ಸಮುದಾಯಗಳು, ವಿರಳ ಸಮುದಾಯಗಳು, ಧ್ವನಿ ಇಲ್ಲದಂಥ ಸಮುದಾಯಗಳು, ಯಾವುದೇ ರೀತಿ ಪ್ರಾತಿನಿಧ್ಯ ಪ್ರಾತಿನಿಧ್ಯ ಇಲ್ಲದಂಥ ಸಮುದಾಯಗಳು, ಕನಿಷ್ಠ ಇವರಿಗೆ ಎರಡರಿಂದ ಮೂರು ಪರ್ಸೆಂಟ್ ಕೊಡಲೇಬೇಕಾದೈತೆ.
ನನ್ನ ಹೆಸರು ವೀರೇಶ್ ಕೆ ವಿಭೂತಿ ಅಂತೇಳಿ, ವಕೀಲರು ಹಾಗೂ ನಲವತ್ತೊಂಬತ್ತು ಒಳ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಪ್ರಮುಖ ಇದ್ದೀನಿ. ಏನು ಕಳೆದ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ನಮ್ಮ ಸಪ್ತ ಸದಸ್ಯ ಪೀಠ ಸುಪ್ರೀಂ ಕೋರ್ಟ್ನ ಚಂದ್ರಚೂಡ್ ಅವರ ಒಂದು ಪ ಏಳು ಸದಸ್ಯರ ಒಂದು ವೇದಿಕೆ ಏನು ಒಳ ಮೀಸಲಾತಿಯನ್ನು ಪರಿಶಿಷ್ಟ ಜಾತಿಗಳಲ್ಲಿ ವರ್ಗೀಕರಣ ಮಾಡಬೇಕು. ಯಾಕಂದರೆ ಅಲ್ಲಿ ಒಳ ಮೀ ಪರಿಶಿಷ್ಟ ಜಾತಿಯಲ್ಲಿ ಸಮಾನಾಂತರ ಸ್ತರ ಇಲ್ಲ, ಅಲ್ಲಿ ಸಹ ಅಸಮಾನತೆ ಇದೆ. ಏನು ಇವತ್ತು ಸರ್ಕಾರದ ಅನುದಾನಗಳು ಇರ್ಬೋದು, ಉದ್ಯೋಗ ಇರ್ಬೋದು, ಶಿಕ್ಷಣ ಇರ್ಬೋದು, ಇದನ್ನು ಪಡ್ಕೊಳ್ಳೋದ್ರಲ್ಲಿ ಪರಿಶಿಷ್ಟರಲ್ಲಿ ಸಮಾನತೆ ಇಲ್ಲ, ಇಲ್ಲಿ ಸಹ ಅಸಮಾನತೆ ಇದೆ. ಹಾಗಾಗಿ ವರ್ಗೀಕರಣ ಮಾಡ್ಬೇಕಂತೇಳಿ ಕಳೆದ ವರ್ಷ ಇಲ್ಲಿ ಒಂದು ವರ್ಷ ಕಳೆದು ಸಹ ಆದೇಶ ಆಗಿದೆ. ಆದರೆ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಇದನ್ನು ಅನುಷ್ಠಾನ ಮಾಡೋದ್ರಲ್ಲಿ ತುಂಬ ಕಾಲ ವಿಳಂಬ ಮಾಡಿದೆ. ಆದರೆ ಇಲ್ಲೊಂದು ನಮ್ಮ ಏನು ಒಳ ಮೀಸಲಾತಿಯ ಒಂದು ಆಯೋಗವನ್ನು ರಚನೆ ಮಾಡಿ ನಮ್ಮ ನಿವೃತ್ತ ನ್ಯಾಯಮೂರ್ತಿಯವರ ಅಧ್ಯಕ್ಷತೆ, ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿತ್ತು. ಇದರಲ್ಲಿ ನಮ್ಮ ನಲವತ್ತೊಂಬತ್ತು ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳು ಏನು ಆಯೋಗದ ಒಂದು ಸಮೀಕ್ಷೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿಲ್ಲ. ಕಾರಣ, ಅಲೆಮಾರಿಗಳು ಇವತ್ತು ಸಹ ತುತ್ತು ಅನ್ನಕ್ಕಾಗಿ ಗುಡಿಸಲು ಗುಡಾರಗಳನ್ನ ಹಾಕೊಂಡು ಊರಿಂದ ಊರಿಗೆ ಅವರು ವರ್ಗಾವಣೆ ಆಗ್ತಾ ಇರೋದ್ರಿಂದ ಅವರು ಈ ಸಮೀಕ್ಷೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿಲ್ಲ. ನಾವು ಉದಾಹರಣೆಗೆ ನಮ್ಮ ಸುಡುಗಾಡು ಸಿದ್ಧ ಸಮಯ ಸಮುದಾಯನ ತಗೊಂಡ್ರೆ ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ಸಲ್ಲಿ ಕೇವಲ ಇಪ್ಪತ್ತಾರು ಸಾವಿರ ಇತ್ತು, ಈಗ ಮೂವತ್ತಾರು ಸಾವಿರ ಆಗಿದೆ. ಅಂದರೆ ನಮ್ಮದು ಹೆಚ್ಚು ಕಡಿಮೆ ಒಂದು ಲಕ್ಷ ಮೇಲೆ ದಾಟಬೇಕಾಗಿತ್ತು. ಹಾಗಾಗಿ ಕೇವಲ ಸಂಖ್ಯೆ, ಜನಸಂಖ್ಯೆಯನ್ನು ಆಧಾರವಾಗಿ ಮಾಡ್ದೇನೆ ಇವತ್ತು ನಾವು ಉದ್ಯೋಗ, ಶಿಕ್ಷಣ, ವಸತಿ ಎಲ್ಲ ವಿಚಾರದಲ್ಲೂ ಅತ್ಯಂತ ಹಿಂದುಳಿದು ಇವತ್ತು ದಾರಿದ್ರ್ಯದಲ್ಲಿ ದಾರಿದ್ರ್ಯವಾಗಿ ನಾವು ಬದುಕ್ತಾ ಇದ್ದೀವಿ. ಇಂಥ ಸಮುದಾಯಗಳಿಗೆ ಈ ಒಂದು ಪರ್ಸೆಂಟ್ ಕೊಟ್ಟರೆ ಸೂಕ್ತ ಅಲ್ಲ, ಇನ್ನು ಹೆಚ್ಚಿಗೆ ಮಾಡಿ ಎರಡು ಪರ್ಸೆಂಟ್ ಮೀಸಲಾತಿಯನ್ನು ಒದಗಿಸ್ಬೇಕಂತೇಳಿ ನಾವು ನಲವತ್ತೊಂಬತ್ತು ಸಮುದಾಯಗಳ ಪರವಾಗಿ ನಾವು ಕೋರ್ತಾ ಇದ್ದೀನಿ.
ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ಏನು ನಾಗಮೋಹನ್ ದಾಸ್ ಅವರ ವರದಿ ಈಗಾಗಲೇ ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡ್ಬೇಕಂತೇಳಿ ಇವತ್ತು ಏನು ಇದೆ ವಿಶೇಷ ಸಂಪುಟದಲ್ಲಿ ಇದು ಜಾರಿ ಆಗಬೇಕು. ಅದೇ ರೀತಿಯಾಗಿ ಇವತ್ತು ಏನು ನಮ್ಮ ಎಡಗೈ ಸಮುದಾಯ ಮತ್ತು ಬಲಗೈ ಸಮುದಾಯದವರು ನಮಗೆ ಪರ್ಸೆಂಟೇಜ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಿಜವಾದಂಥ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ ಹೊರತು ಬೇರೆ ಯಾರಿಗೆ ಅನ್ಯಾಯ ಆಗಿಲ್ಲ. ತಮಗೆ ನಾವು ವಿನಯಪೂರ್ವಕವಾಗಿ ನಿಮ್ಗೆಲ್ಲರಿಗೂ ಕೂಡ ನಾವು ಬೇಡ್ಕೊಳ್ಳೋದೇನಪ್ಪ ಅಂದರೆ, ನಮ್ಮ ಪರವಾಗಿ ನೀವು ಮಾತಾಡಿ. ನಮಗೆ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ, ಆ್ಯಕ್ಚುಲಿ ಎರಡು ಪರ್ಸೆಂಟ್ ಕೊಡ್ಬೇಕಂತೇಳಿ ನಾವು ಈಗಾಗಲೇ ನಾಗಮೋಹನ್ ದಾಸರಿಗೆ ನಾವು ಎಷ್ಟು ಭಾಳ ಸಲ ಕೂಡ ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಸುಪ್ರೀಂ ಕೋರ್ಟ್ ಹೇಳಿರೋದು ಹಿಂದುಳಿದಿಕೆ ಅಂತೇಳಿ ಹೇಳಿರೋದು, ಬ್ಯಾಕ್ವರ್ಡ್ನೆಸ್ ಅಂತ ಹೇಳಿರೋದು, ಜನಸಂಖ್ಯೆ ಆಧಾರದ ಮೇಲೆ ಇಟ್ಕೊಂಡ್ರೆ ನಮ್ಗೆ ಯಾವುದೇ ರೀತಿಯ ಸೌಲಭ್ಯ ಬರಲ್ಲ. ಆದರೆ ಇವತ್ತು ಏನು ಸರ್ಕಾರ ವಿಶೇಷ ಸಂಪುಟ ಕರೆದಿದೆ, ಈ ಕೂಡಲೇ ಆ ಒಂದು ಅನುಮೋದನೆಯನ್ನು ಕೊಡಬೇಕು. ಇದು ಒಳ ಮೀಸಲಾತಿ ಜಾರಿ ಆಗಬೇಕು. ಐವತ್ತೊಂಬತ್ತು ಜಾತಿಯನ್ನು ಸೇರಿಸಿದ ಹತ್ತು ಜಾತಿ ಬೇರೆ ಜಾತಿಗಳನ್ನು ತಂದು ನಮಗೆ ಸೇರಿಸಿದ್ದಾರೆ. ದಯವಿಟ್ಟು ಅದನ್ನು ಕೂಡ ನೀವು ಕುಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಇವತ್ತು ಒಳ ಮೀಸಲಾತಿಯ ಜಾರಿಗಾಗಿ ಏನು ನಾವು ಒಂದು ಪರ್ಸೆಂಟಲ್ಲಿ ಬರ್ತಕ್ಕಂಥ ಐವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು, ಅಂದರೆ ನಲವತ್ತೊಂಬತ್ತು ನೈಜ ಅಲೆಮಾರಿ ಸಮುದಾಯಗಳು ಮತ್ತು ಅದರ ಜೊತೆಯಲ್ಲಿ ಸೇರಿಸಿರ್ತಕ್ಕಂಥ ಹತ್ತು ಸಮುದಾಯಗಳನ್ನು ಸೇರಿಸ್ಕೊಂಡು ಇವತ್ತು ನಮಗೆ ಒಂದು ಪರ್ಸೆಂಟ್ ನೀಡಬೇಕಂತೇಳಿ ಒತ್ತಾಯ ಮಾಡಿ ನಾವು ಫ್ರೀಡಮ್ ಪಾರ್ಕಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಹೋರಾಟಕ್ಕೆ ಬಂದಿದ್ದೇವೆ. ಕಾರಣ, ನಿನ್ನೆ ನಡೆದಿರ್ತಕ್ಕಂಥ ನಮ್ಮ ಬಲಗೈ ಸಮುದಾಯದ ಬಂಧುಗಳು ಏನು ನಮ್ಮ ಅಲೆಮಾರಿ ನೈಜ ಅಲೆಮಾರಿಗಳ ಸಮುದಾಯ ಇರ್ತಕ್ಕಂಥ ಚನ್ನದಾಸ ಆಗಲಿ, ಹೊಲದಾಸ ಆಗಲಿ ಮತ್ತು ಇನ್ನಿತರ ಮತ್ತು ಮಾದಿಗ ಸಂಬಂಧಿತ ಜಾತಿಗಳನ್ನು ಮತ್ತೆ ಬೇರ್ಪಡಿಸಿ ಆ ಸಮುದಾಯಗಳನ್ನು ಬೇರ್ಪಡಿಸಿ ಆ ಇಲ್ಲಿರ್ತಕ್ಕಂಥ ಒಂದು ಪರ್ಸೆಂಟೇಜನ್ನು ಕಿತ್ಕೊಳ್ಳುವಂಥ ಉದ್ದೇಶದಿಂದ ಮಾತಾಡ್ತಾ ಇದ್ದಾರೆ. ದಯಮಾಡಿ ಆ ವಲಯ ಸಮುದಾಯದ ನನ್ನೆಲ್ಲ ಬಂಧುಗಳಲ್ಲಿ ಮತ್ತು ನಾನು ಮತ್ತು ಎಡಗೈ ಬಲಗ ಸಮುದಾಯದ ಬಂಧುಗಳಲ್ಲಿ ವಿನಂತಿಸ್ಕೊಳ್ಳೋದಷ್ಟೇ, ನಾವು ಈ ದೇಶದಲ್ಲಿ ಇನ್ನೂ ಕೂಡ ಈ ದೇಶಕ್ಕೆ ಎಪ್ಪತ್ತೊಂಬತ್ತು ವರ್ಷಗಳ ಸ್ವತಂತ್ರ ಸಿಕ್ಕರೂ ಕೂಡ ನಾವು ನಿಕೃಷ್ಟವಾಗಿ ಭಾಳ ಹೀನಾಯ ಸ್ಥಿತಿಯಲ್ಲಿ ಬರ್ತಕ್ಕಂಥ ಅಲೆಮಾರಿ ಸಮುದಾಯಗಳಾಗಿದ್ದೀವಿ. ದಯಮಾಡಿ ತಾವು ಅರ್ಥ ಮಾಡ್ಕೊಳ್ಳಿ. ಇವತ್ತು ಸುಪ್ರೀಂ ಕೋರ್ಟ್ನ ಆದೇಶ ಕೂಡ ನಮ್ಮ ಏನು ಅವರ ಆರ್ಥಿಕವಾಗಿ ಮತ್ತು ಹಿಂದುಳಿದ ಔದ್ಯೋಗಿಕವಾಗಿರ್ತಕ್ಕಂಥ ಅದು ಆಧಾರದ ಮೇಲೆ ಒಳ ಮೀಸಲಾತಿಯನ್ನು ನೀಡಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಆಗಿತ್ತು. ಆದರೆ ಇವತ್ತು ಜನಸಂಖ್ಯೆ ಆಧಾರದ ಮೇಲೆ ಇವತ್ತು ವರದಿಯನ್ನು ನೀಡಿದ್ದಾರೆ ಜಸ್ಟಿಸ್ ಮಾ ನಾಗಮೋಹನ್ ದಾಸ್ ಸಾಹೇಬರು. ಆದರೂ ಕೂಡ ನಾವು ಒಪ್ಕೊಂಡಿದ್ದೀವಿ. ಒಂದು ಪರ್ಸೆಂಟ್ ನೀಡಿದರೆ ನಮ್ಮ ಅಲೆಮಾರಿ ಸಮುದಾಯಗಳಿಗೆ ನಾವು ಇವತ್ತಲ್ಲ ನಾಳೆ ಒಬ್ಬ K S officer, I A S officer, ನಮ್ಮಲ್ಲಿ ಯಾರೋ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನು ಇನ್ನೊಬ್ಬರು ಆಗ್ತಕ್ಕಂಥ ಆಗ್ತಕ್ಕಂಥ ಒಂದು ಮುಂದೆ ಬರ್ತಕ್ಕಂಥ ವ್ಯವಸ್ಥೆ ಆಗ್ತದೆ ಅಂತೇಳಿ ನಾವು ಸಂತೋಷ ಪಟ್ಟಿದ್ದೀವಿ. ಆದರೆ ಇವತ್ತು ಯಥಾ ಯಥಾಸ್ಥಿತಿ ಇವತ್ತು ಯಾವುದೇ ಕಾರಣಕ್ಕೆ ಉಪಸಮಿತಿಯನ್ನು ರಚನೆ ಮಾಡದೆ ಇವತ್ತು ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕಂತೇಳಿ ಮಾನ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಮ್ಮ ಅಲೆಮಾರಿ ನಲವತ್ತೊಂಬತ್ತು ಸಮುದಾಯ ಮತ್ತು ಹತ್ತು ಸಮುದಾಯ ಸೇರಿಸಿ ಐವತ್ತೊಂಬತ್ತು ಸಮುದಾಯಗಳ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.